ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಆ್ಯಕ್ಚುಲಿ ನಾಳೆ ugadi ಹಬ್ಬದ ಎಲ್ಲ ಕ್ಲೀನ್ ಮಾಡೋ ವೀಡಿಯೋಸ್ ಮಾಡಲಿಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಮಕ್ಳು ಇರ್ತಾರಲ್ಲ, ನಾನು ಏನು ವೀಡಿಯೋ ಎಡಿ ಹಾಕಿದ್ರೂ ಎಲ್ಲ ಕಿತ್ತಾಕ್ತಾರೆ. ಹಾಗಾಗಿ ನೈಟ್ ಹೊತ್ತೇ ಆಲ್ಮೋಸ್ಟ್ ಎಲ್ಲ ಮಾಡ್ಕೊತೀನಿ ನಾನು. ಸೊ ಬೆಳಗ್ಗೆ ಎದ್ದು ಊರಿಗೆ ಹೋಗಬೇಕು, ugadi ಹಬ್ಬದ ಸ್ಪೆಷಲ್ ಏನೇನು ಅಂತ ನಿಮಗೆ ತೋರಿಸ್ತೀನಿ, ನಮ್ಮ ಕಡೆ ನಾವು ಯಾವ ರೀತಿ ಅಂತ. ಸೊ ನೈಟೇ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ನಾನು ಆ್ಯಕ್ಚುಲಿ ಅಡುಗೆ ಮನೆಗೆ ನ್ಯೂಸ್ ಪೇಪರ್ಸ್ ಹಾಕ್ಬಿಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಪದೇ ಪದೇ ಕ್ಲೀನ್ ಮಾಡೋಕ್ಕಾಗಲ್ಲ ಅಂಥೇಳಿ ನ್ಯೂಸ್ ಪೇಪರ್ ಗಲೀಜಾಗದಾಗ ಕಿತ್ತಾಕೊತೀನಿ. ಇನ್ನು ನಾನು ಬೆಳಗ್ಗೆನೇ ಎದ್ದು ಎಲ್ಲ ಮಕ್ಕಳೆಲ್ಲ, ಅಕ್ಕನ ಮಕ್ಕಳು ಕೂಡ ಬಂದಿದ್ದರು ಮನೆಗೆ. ಸೊ ಹಾಗಾಗಿ ಬೆಳಗ್ಗೆನೇ ಎದ್ದು ನಾವು ಮನೆಯಲ್ಲೆಲ್ಲ ಕೆಲಸ ಮುಗಿಸಿ ಪೂಜೆ ಮಾಡಿ ಮಕ್ಕಳನ್ನ ಕರ್ಕೊಂಡು ಊರಿಗೆ ಹೋದ್ವಿ. ಊರಲ್ಲಿ ಏನಪ್ಪ ವಿಶೇಷತೆ ಅಂತ ಹೇಳಿದ್ರೆ, ನಾವು ಆ್ಯಕ್ಚುಲಿ ugadi ಹಬ್ಬದ ದಿನ ವೆಂಕಟ್ರಮಣ ಸ್ವಾಮಿಗೆ ಮನೆ ದೇವ್ರದ್ದು ಇರೋದ್ರಿಂದ ಕಾಯಿ ಹೊಡಿತೀವಿ. ಕಾಯಿ ಹೊಡೆದು ಫಸ್ಟು ನಾವು ಕಾಯಿ ಹೊಡ್ಕೊತೀವಿ. ಕಾಯಿ ಹೊಡೆದು ಆಮೇಲೆ ನಾಗರು ಮಾಡ್ತೀವಿ. ನಾವು ugadi ಹಬ್ಬದ ದಿನವೇ ನಾಗರು ಮಾಡ್ತೀವಿ. ಮಕ್ಳಿಗೇನೋ ಆಗದೆ ಹಂಗೆ ಇರಲಿ, ಕಾಪಾಡಲಿ ಅನ್ನೋ ಉದ್ದೇಶಕ್ಕೆ ನಾವು ನಾಗರು ಕೂಡ ugadi ಹಬ್ಬದ ದಿನವೇ ಮಾಡ್ತೀವಿ. ಸೊ ಇದು ಯಾವ ರೀತಿ ಕಾಯಿ ಹೊಡೆಯೋದು ಅಂತ ಹೇಳಿದ್ರೆ, ನಾವು ಒಂದು ಇಷ್ಟು ದಿನ, ಒಂದು ವರ್ಷ 2 ವರ್ಷ ಅಂತ ಇಲ್ಲ, ವರ್ಷಕ್ಕೆ ಒಂದು ಸತಿ ಕಾಯಿ ಹೊಡೆಯೋದಲ್ವ ugadi ಹಬ್ಬ. ಸೊ ವರ್ಷ ವರ್ಷವೂ ಒಂದು ಒಂದು 4-5 ದೇವ್ರ ಹೆಸ್ರು ಹೇಳಿ ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ ಮುಂದೆಗಡೆ ಒಂದಷ್ಟು ಡಬ್ಬಗಳಿದೆಯಲ್ಲ, ಅದು ಡಬ್ಬಗಳಿಗೆಲ್ಲ ಎಲ್ಲ ದೇವ್ರ ಹೆಸರು, ವೆಂಕಟರಮಣ ಸ್ವಾಮಿಗೆ ಮತ್ತು ನಮ್ಮನೆ ದೇವರು ಬೆಟ್ಟದ ಚೌಡೇಶ್ವರಿ ಆಗಿರೋದ್ರಿಂದ ಅದಕ್ಕೆ, ಮತ್ತು ತಿರುಪತಿಗೆ ಯಾವುದಾದ್ರೂ ಚೇಂಜ್ ಮಿಕ್ಕಿದ್ದು ಒಂದು ದೇವ್ರ ಉಂಡಿ ಅಂತ ಈ ಥರ ಅಂತ ಹೇಳಿ ನಾವು ಒಂದು 4-5 ಉಂಡಿ ಇಟ್ಬಿಟ್ಟಿರ್ತೀವಿ ಬಾಕ್ಸು. ಅದು ಆ್ಯಕ್ಚುಲಿ ತುಂಬ ವರ್ಷದಿಂದ ಅದೇ ಡಬ್ಬ ಇದೆ. ಸೊ ಅವ್ರು ಬಿಸಾಕಿಲ್ಲ, ಅದೇ ಡಬ್ಬನೇ ಕಂಟಿನ್ಯೂ ಮಾಡ್ಕೊಂಡು ಬರ್ತಾಯಿದ್ದಾರೆ ಅತ್ತೆ ಮನೇಲಿ. ಮುಂದೆ ಅದಕ್ಕೆಲ್ಲ ಕಾಯಿನ್ ಹಾಕಿರ್ತೀವಲ್ವ ನಾವು ಒಂದು ವರ್ಷ, ಸೊ ಅದನ್ನು ಇವತ್ತು ugadi ಹಬ್ಬದ ದಿನ ಮಾತ್ರ ಈಚೆ ತೆಗಿತೀವಿ. ಅದನ್ನು ತೆಗೆದು ಈಗ ಮೂರು ದೇವರಿಗೆ 3 ಕಾಯೆಲ್ಲ ಇಟ್ಟು, ಸೊ ಮರದಲ್ಲೇ ಬೇವು ಬೆಲ್ಲ ಮತ್ತು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆಗೆ ಏನೇನು ಬೇಕೋ ಅದೆಲ್ಲ ಇಡ್ತೀವಿ. ಹಾಗೆ ಇದಕ್ಕೆ ಸ್ವಲ್ಪ ಕೋಸಂಬರಿ ಕೂಡ ಮತ್ತು ಪಾನಕ ಕೂಡ ಮಾಡ್ತೀವಿ. ಗಂಡು ಮಕ್ಳು ಕಾಯಿ ಹೊಡಿಯೋದ್ರಿಂದ ನಮ್ಮನೆ ಮಗು ಕೂಡ ಅಲ್ಲೇ ಇದೆ, ನೀವು ನೋಡ್ತಿರ್ಬೋದು. ಋತ್ವಿಕ್ ಕೂಡ ಅಲ್ಲೇ ನಿಂತಿದ್ದಾನೆ. ಯಾಕಂತ ಹೇಳಿದ್ರೆ ಕಾಯಿ ಹೊಡಿತಿರೋದು ಮಕ್ಳಿಗೋಸ್ಕರನೇ. ಸೊ ಹಾಗಾಗಿ ಅವನು ಕೂಡ ಊದ್ಗಡ್ಡೆ ಇಟ್ಕೊಂಡು ಅಲ್ಲೇ ನಿಂತಿದ್ದಾನೆ. ಹಾಗೆ ಇದನ್ನು ಬರೀ ನಾವು ಕಾಯಿ ಹೊಡಿಯಲ್ಲ, ಅಲ್ಲಿ ನಮ್ಮ ಮಾವ ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ, ಕೊಂಡ ಅಂತ ಹೇಳ್ತೀವಿ. ಅಂತ ಹೇಳೋದು ಅಂದರೆ ಒಂದು ಕಡ್ಡಿಲೇ ಒಂದು ಸ್ವಲ್ಪ ಅದರ ಮೇಲೆ ಒಂದು ಕರ್ಪೂರ ಎಲ್ಲ ಹಚ್ಚೋಕ್ಕೆ ಒಂದು ಮಣ್ಣಿಂದು ಮಡಕೆ ಇದು ಬರುತ್ತಲ್ಲ ಮಡಕೆ, ಆ ಥರದ್ದು ಇಟ್ಟರೆ ಅದನ್ನು ತಡೆಯೋ ಥರ ಒಂದು ಅದರಲ್ಲೇ ಒಂದು ಗ್ರಿಪ್ಪಾಗಿ ಮಾಡಿರ್ತಾರೆ, ಮಾಡಿಕೊಡ್ತಾರೆ ನಮ್ಮ ಮಾವ. ಅದ್ರ ಮೇಲೆ ನಾವು ಮಣ್ಣಿನ ಪ್ಲೇಟ್ ಇಡ್ತೀವಿ. ಆ ಪ್ಲೇಟಲ್ಲಿ ನಾವು ಪೂಜೆ ಮಾಡೋದಕ್ಕೆ ಏನೇನು ಊದ್ಕಡ್ಡಿ ಅದೆಲ್ಲ ತಂದಿರ್ತೀವೋ ಅದೆಲ್ಲ ಹಾಕಿ ಹಚ್ತೀವಿ. ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ ಈಗ ಹಚ್ತಾ ಇದ್ದಾರೆ. ಆ್ಯಕ್ಚುಲಿ ವಿಡಿಯೋಗೂ ಪಾಪುಗೂ ತುಂಬ ಡಿಫ್ರೆನ್ಸ್ ಇದೆ, ಬಟ್ ಅದು ಹಂಗೆ ಕಾಣಿಸ್ತಾ ಇದೆ ನಿಮಗೆ ಆ ಥರ ಇದೆ ಅನ್ನೋ ಥರ. ಏಕೆ ಅಂತ ಹೇಳಿದ್ರೆ ಇದು ಗಂಡು ಮಕ್ಳಿಗೆ ಮಾಡೋದಲ್ವ, ಹಾಗಾಗಿ ಮಕ್ಕಳನ್ನ ಇಟ್ಕೊಂಡೇ ಮಾಡ್ತಾಯಿದ್ದಾರೆ ನಮ್ಮ ಮನೆಯವರು. ಅವನ ಹತ್ರ ಬೆಂಕಿ ಮುಟ್ಸೋದು ಬೇಡ ಅಂಥೇಳಿ ಅವ್ರ ಅಕ್ಕನ ಕೈಯಲ್ಲಿ ಕೊಟ್ಟು ಕೂರಿಸಿದ್ದೀವಲ್ಲಿ.
ಈಗ ಇನ್ನು ಎಲ್ಲರೂ ಪೂಜೆ ಸ್ಟಾರ್ಟ್ ಮಾಡೋಕ್ಕೆ ಅಂತ ಹೇಳಿ ಇಷ್ಟೊತ್ತು ಎಲ್ಲ ರೆಡಿ ಮಾಡಿಕೊಂಡ್ರು. ಈಗ ಋತ್ವಿಕ್ಕು ಕೂಡ ಅವನ ಕೈಯಲ್ಲಿ ಕಾಯಿ ಹೊಡ್ಸೋಣ ಅಂಥೇಳಿ ಅವನು ಅಲ್ಲೇ ಕೂರಿಸ್ಕೊಂಡು ಅವನು ಏನಾದರೂ ಮುಟ್ಬಿಡ್ತಾನೆ ಅಂಥೇಳಿ ಅವ್ನಿಗೇನಾದರೂ ಅವನ ಕೈಯಲ್ಲಿ ಕೊಟ್ಟು ನಾವು, ಅವನು ಆ್ಯಕ್ಚುಲಿ ಬಾಳೆಹಣ್ಣು ಇಟ್ಕೊಂಡಿದ್ದಾನೆ, ಅವನ ಕೈಯಲ್ಲಿ ಒಂದು ಬಾಳೆಹಣ್ಣು ಕೊಟ್ಟು ಕಾಯಿ ಹೊಡಿತಾ ಇದ್ದಾರೆ. ಕಾಯಿ ಹೊಡಿತಾ ಇರಬೇಕಾದ್ರೆ ಅತ್ತೆ ಕಲ್ಲು ತಂದಿಡ್ತಾ ಇದ್ದಾರೆ, ಕಲ್ಲಿಗೆ ಹೊಡ್ಕೊಂಡು ಮಾಡಿ ಅಂಥೇಳಿ. ನೀವು ವಿಡಿಯೋದಲ್ಲಿ ಈಗ ನಮ್ಮ ಆ್ಯಕ್ಚುಲಿ ಇದು ಒಂದು ಸ್ವಲ್ಪ ಹಳ್ಳಿ ಕಡೆ ಜಗಳ ಅಂತಿರುತ್ತಲ್ಲ, ಇನ್ನೂ ಸ್ವಲ್ಪ ಫ್ಯಾಮಿಲಿ ಬಂದಿಲ್ಲ. ಇಲ್ಲಿ ಮಾಡ್ತಾ ಇರೋದು ಈಗ ನಾನು, ನಮ್ಮ ಮಾವನ ಮನೆಯವರು ಮತ್ತು ನಮ್ಮ ಚಿಕ್ಕ ಮಾವನ ಮನೆಯವರು, ಎರಡು ಫ್ಯಾಮಿಲಿ ಮಾಡ್ತಾಯಿದ್ದೀವಿ. ಮರದಲ್ಲೆಲ್ಲ ತಂದಿಟ್ಕೊಂಡು ಕಾಯಿ ಒಡೆದು, ಸೊ ಈಗ ಎಲ್ಲರೂ ಕೂಡ ಕಾಯಿ ಒಡೆದು ಪೂಜೆ ಮಾಡಿದ್ರು. ಈಗ ಲಾಸ್ಟಲ್ಲಿ ನಾವು ಕೂಡ ಮಾಡಬೇಕು, ಒಬ್ಬೊಬ್ಬರೇ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀವಿ. ನಮ್ಮ ಮನೆಯವ್ರು ಮಾಡಿದ್ರು. ಈಗ ಮನೆಯವರು ಎಲ್ಲರೂ ಮಾಡಿ ಇಲ್ಲಿ ಪೂಜೆ ಮುಗಿಸಿ ನೆಕ್ಸ್ಟ್ ನಾವು ಹುತ್ತದ ಹತ್ರ ಹೋಗಬೇಕು. ನಾನು ಪಾಪುನ ಎತ್ಕೊಂಡಿದ್ದೆ, ಋತ್ವಿಕ್ ಅಳ್ತಾ ಇದ್ದಾನಲ್ಲ ಅಂತ ಹೇಳಿ. ಬಿಸಿಲು ತುಂಬ ಬಿಸಿಲಿದೆ ಗೈಸ್, ಹೋಗೋಕ್ಕಾಗಲ್ಲ. ಇನ್ನು ಅದಕ್ಕೆ ಅಕ್ಕನ ಮಕ್ಕಳೆಲ್ಲ ಪೂಜೆ ಸಾಮಾನು ತೊಗೊಂಡು ನಾವು ನೆಕ್ಸ್ಟ್ ಬಂದಿದ್ದೆ ಹಾಲು ಏನ ಅಂತ ಹೇಳಿ. ಇದು ನಮ್ಮ ಹೊಲದಲ್ಲೇ, ಅಂದರೆ ನಮ್ಮ ಚಿಕ್ಕ ಮಾವವ್ರ ಹೊಲದಲ್ಲೇ ಹುತ್ತ ಇದೆ, ಇಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ವಿ. ಫಸ್ಟಿಗೆ ಎಲ್ಲರೂ ನೀರು ಹಾಕಬೇಕು ಅಂತ ಹೇಳಿ ನಮ್ಮ ಚಿಕ್ಕತ್ತೆ ನೀರು ಹಾಕಿದ್ರು. ಈಗ ನಾನು ಕೂಡ ನಮಸ್ಕಾರ ಮಾಡಿಕೊಂಡು ನೀರು ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಮಕ್ಳಿಗೋಸ್ಕರ ಮಾಡೋದಲ್ವ ಇದು, ಹಾಗಾಗಿ ಯಾರಿಗೂ ಏನು ತೊಂದರೆ ಆಗ್ದಂಗೆ ಮಕ್ಕಳಿಗೆ ಇನ್ನಾದರೂ ಮಾಡಲಿಲ್ಲ ಅಂತ ಹೇಳಿದ್ರೆ ಮಕ್ಕಳಿಗೆಲ್ಲ ನಮ್ಮ ಕಡೆ ಗಾಯ ಆಗಿಬಿಡುತ್ತೆ. ಸೊ ಏನೂ ಆಗ್ದಂಗೆ ಎಲ್ರನ್ನೂ ಕಾಪಾಡಪ್ಪ ಅಂತ ಹೇಳಿ ನಮಸ್ಕಾರ ಮಾಡಿಕೊಂಡು ಮಕ್ಕಳಿಗೆಲ್ಲ ಒಳ್ಳೆ ರೀತಿ ಆಗಲಿ ಅಂತ ಹೇಳಿ ಈಗ 3 ಸಲ ನೀರು ಹಾಕ್ತೀವಿ. ಫಸ್ಟು 3 ರೌಂಡ್ ನೀರು ಹಾಕ್ತೀವಿ. ಹಾಗೆ ಮಕ್ಳ ಕೈಯಲ್ಲೂ ಕೂಡ ಹಾಕಿಸ್ತಾಯಿದ್ದೆ. ಈಗ ನನ್ನ ಮಗಳು ಹಾಕ್ತಿದ್ದೆ. ಎಲ್ಲ ತುಂಬ ಬಿಸಿಲಿರೋದ್ರಿಂದ ಅವ್ರ ಕೈಯಲ್ಲಿ ಬರೀ ಒಂದೊಂದು ಸಲಿನೇ ಹಾಕ್ಸಿದ್ದು ನಾನು. ಯಾಕೆಂದರೆ ರಿತಿಕ್ಷಾ ಹೊಲ್ದಲ್ಲಿ ಕಾಲಿಡೋಕ್ಕೆ ಮುಳ್ಳು ಅಂದ್ಕೊಂಡಿದ್ಲು, ಅಲ್ಲೆಲ್ಲ ಸ್ವಲ್ಪ ಮುಳ್ಳು ಬೆಳೆದಿರುತ್ತಲ್ಲ ಹಾಗಾಗಿ. ಸೊ ಈಗ ಅವಳ ಕೈಯಲ್ಲಿ ಕೊಟ್ಟಾದಮೇಲೆ ನೆಕ್ಸ್ಟ್ ಅಕ್ಕನ ಮಗಳು ಇಲ್ಲೇ ಇದ್ಲಲ್ಲ, ಹಾಗಾಗಿ ಅವಳಿಗೂ ಕೂಡ ಮಾಡಿಸೋಣ ಅಂತ ಹೇಳಿ ಮಾಡಿಸ್ತಾಯಿದ್ದೆ. ಫಸ್ಟು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಹಾಲು ಇಕ್ಕೊಂಬಿಡೋಣ, ನೀರು ಇದ್ದು ಎಲ್ಲ ಕ್ಲೀನ್ ಮಾಡ್ಕೊತೀವಿ. ಆಮೇಲೆ ಮತ್ತೆ ಪೂಜೆ ಸ್ಟಾರ್ಟ್ ಮಾಡಿದ್ಮೇಲೆ ಮತ್ತೆ ಕೂಡ ಯಾರೂ ನೀರು ಹಾಕಬಾರ್ದು, ಅದಕ್ಕೆ ಒಂದೇ ಸಲ ಎಲ್ಲರೂ ನೀರು ಹಾಕೊಂಬಿಡೋಣ ಅಂಥೇಳಿ ಹಾಕ್ಕೊತಾ ಇದ್ವಿ. ಇನ್ನು ಫಸ್ಟಿಗೆ ಮೊದಲಿಗೆ ನಮ್ಮ ಕಡೆ ನಾವು ಯಾವ ರೀತಿ ಮಾಡ್ತೀವಿ ಅಂತ ಹೇಳಿದ್ರೆ, ದಾರ ತಂದಿರ್ತೀವಿ, ಒಂದು ಉಂಡೆ ದಾರ. ಸೊ ಅದು ಕಂಪ್ಲೀಟ್ ಉಂಡೆಯನ್ನು ನಾವು ಅಲ್ಲೇ ಬಿಡ್ತೀವಿ, ಮತ್ತು ಒಂದು ಸ್ವಲ್ಪ ಬಿಟ್ಟು ಒಂದು ಸ್ವಲ್ಪ ದಾರ ಹಂಗೆ ಬಿಟ್ಬಿಡಲ್ಲ. ಸೊ ಈಗ ಚಿಕ್ಕತ್ತೆ ಮಾಡ್ತಾಯಿದ್ದಾರೆ. ಇವಳು ಮೊನ್ನೆ ನೀವು ರೀಸೆಂಟಾಗಿ ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೆ, ನೀವು ನೋಡಿರ್ತೀರ, ನಮ್ಮ ಮಾವನ ಮಗನ ಮದುವೆ ಇದೆ ಅಂಥೇಳಿ. ಈಗ ಹೊಸ್ದಾಗಿ ಮದುವೆ ಆಗಿದ್ರಲ್ಲ ಅವಳೇ ಸೊಸೆ ಇವರು. ಈಗ ಅವಳು ಅಲ್ಲಿ ಕೂತಿದ್ದಾಳೆ, ಅವಳು ನೋಡ್ಕೊತಾ ಇದ್ದಾಳೆ ಆ್ಯಕ್ಚುಲಿ ಯಾವ ಥರ ಮಾಡ್ತಾರೆ ಏನು ಅಂಥೇಳಿ. ನಾವಿಬ್ಬರು ಈಗ ದಾರ ಬಿಡೋಣ ಅಂಥೇಳಿ ಬಿಡ್ತಾಯಿದ್ವಿ. ನಾವು ಈ ಕಡೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ರೆ ಆ ಕಡೆಯಿಂದ ಅವಳು ಹಿಂದೆಯಿಂದ ಸುತ್ತಾ ಇದ್ಲು. ನಾನು ದಾರ ಬಿಡೋಣ ಅಂಥೇಳಿ ಬಿಡ್ತಾಯಿದ್ದೆ. ನಮ್ಮ ಚಿಕ್ಕತ್ತೆ ಅಲ್ಲಿಂದ ಹಾಕಬೇಡ, ಫಸ್ಟು ಸಿಕ್ಸ್ಬಿಡು ಅಂಥೇಳಿ ಅವ್ರು ಎತ್ಕೊಂಡು ಅವರೇ ಸಿಗಿಸ್ತಾಯಿದ್ರು. ಇನ್ನು ನಾನು ಕೂಡ ದಾರ ಬಿಡೋಣ ಅಂಥೇಳಿ ಬಿಡ್ತಾಯಿದ್ದೀನಿ. ಏನೋ ಒಂದು ಇದು ಹಬ್ಬದ ದಿವಸ ಅವರೇ ಹಿರಿಯರು ನಡ್ಕೊಂಬಂದಿರ್ತಾರಲ್ಲ, ಅದೇ ರೀತಿ ನಾವು ನಡ್ಕೊಂಡು ಹೋಗಬೇಕು. ಇಲ್ಲ ಅಂತ ಹೇಳಿದ್ರೆ ಈಗಿನ ಕಾಲದಲ್ಲಿ ನಿಮ್ಗೆ ಗೊತ್ತೇ ಇದೆ, ಆದಷ್ಟು ಸಾಮಾನ್ಯ ಯಾರೂ ಕೂಡ ಮಾಡಿಕೊಂಡೇ ಹೋಗ್ತಿರಲ್ಲ, ಎಲ್ಲ ಏನೋ ಒಂಥರ. ನಮ್ಮ ಕಡೆ ಏನಪ್ಪ ಅಂತ ಹೇಳಿದ್ರೆ ಹಂಗೆ ಮಾಡ್ಲಿಕ್ಕೆ ಆಗಲ್ಲ. ಏನು ಅವ್ರು ನಡ್ಕೊಂಬಂದಿರ್ತಾರೋ ಆ ಪದ್ಧತಿನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಇನ್ನು ಪೂಜೆ ಸಾಮಾನು ಇಡೋಕ್ಕೂ ಮುಂಚೆ ಸ್ವಲ್ಪ ನೀರೆಲ್ಲ ಹಾಕಿ ಎಲ್ಲ ಪೂಜೆ ಸಾಮಾನು ಇಡೋಣ ಅಂಥೇಳಿ ಇಡ್ತಾಯಿದ್ವಿ. ಹಾಗೆ ಈಗ ನಮ್ಮ ಬಟ್ಲಲ್ಲಿ ನಾವು ಅಕ್ಕಿ ಮತ್ತು ಕಪ್ಪು ಎಳ್ಳು, ಕಡಲೆಬೇಳೆ ಮತ್ತು ಒಂದು ಸ್ವಲ್ಪ ಬೆಲ್ಲ ಎಲ್ಲ ಅಕ್ಕಿ ಇದೆಲ್ಲ ನೆನೆಸಿಟ್ಟಿರ್ತೀವಿ. ಇಲ್ಲಿ ಹುತ್ತದ ಹತ್ರ ಬಂದ ತಕ್ಷಣ ಮಾತ್ರ ನಾವು ಅದನ್ನೆಲ್ಲ ಕಲಸಿ ಅದಕ್ಕೆ ಸ್ವಲ್ಪ ಬೆಲ್ಲ ಚೆಚ್ಚಾಕಬೇಕಾಗಿತ್ತು. ಹಾಗಾಗಿ ರಮ್ಯಾ ಬೆಲ್ಲ ಚೆಚ್ತಾಯಿದ್ಲು. ಸೊ ಅವಳು ಚೆಚ್ಚಿ ತಂದು ಅದಕ್ಕೆಲ್ಲ ಹಾಕಿ ಕಲಿಸ್ಬಿಟ್ಟು ಈಗ ಅಕ್ಕನ ಮಕ್ಕಳಿಗೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಬರ ಬಾ ಅಂತ ಹೇಳಿ ನನ್ನ ಮಗಳ ಕೈಯಲ್ಲಿ ಕೊಡ್ತಾಯಿದ್ದೆ. ಇನ್ನು ನಾವು ಯಾವ ರೀತಿ ಮಾಡ್ತೀವಿ ಅಂತ ಹೇಳಿದ್ರೆ, ಫಸ್ಟಿಗೆ ದಾರ ಎಲ್ಲ ಹಾಕಿಬಿಟ್ಟು ಏನು ತಂದಿರ್ತೀವಿ ಅರಿಶಿನ ಕುಂಕುಮ ಅದೆಲ್ಲ ಫುಲ್ಲು ದೇವ್ರಿಗೆ ಯಾವುದು, ಯಾಕೆಂದರೆ ರಿಟರ್ನ್ ತಗೊಂಡೋಗಂಗಿಲ್ವಲ್ಲ, ಹಾಗಾಗಿ ಎಲ್ಲಿ ಹುತ್ತದ ತೂತಿಗೆ ಬೀಳ್ಬಿಡುತ್ತೋ ಅಂಥೇಳಿ ಎಲ್ಲೆಲ್ಲಿ ಸೈಡ್ ಇದೆಯೋ ಆ ಸೈಡಿಗೆ ಮಾತ್ರ ಹಾಕ್ತಾಯಿದ್ವಿ. ಆ ಸೈಡಲ್ಲೆಲ್ಲ ಅರಿಶಿನ ಕುಂಕುಮ ಫುಲ್ಲು ಕಂಪ್ಲೀಟ್ ಹಾಕಿಬಿಟ್ಟು ಮತ್ತು 3 ಎಲೆ 3 ಬಾಳೆಹಣ್ಣು ಮತ್ತು ನಾವೇನು ಮಾಡ್ಕೊಂಬಂದಿರ್ತೀವಲ್ಲ ಎಳ್ಳು ಬೆಲ್ಲ ಮತ್ತು ಅಕ್ಕಿ ಎಲ್ಲ ನೆನೆಸಿರೋದು ಅದೆಲ್ಲ ವೀಳ್ಯದೆಲೆ ಮೇಲಿಟ್ಟು, ಸೊ ಪೂಜೆ ಮಾಡಬೇಕಾದ್ರೆ ಎಲ್ಲ ದಾರ ಕಟ್ಕೊತೀವಲ್ವ, ಹಂಗಾಗಿ ನಾನು ಕೂಡ ನಮ್ಮ ಯಜಮಾನ್ರು ಕಟ್ಟಿ ನಮ್ಮ ಮನೆ ನಮ್ಮ ಅತ್ತೆ ನನಗೆ ಕಟ್ಟಿದ್ರು. ಎಲ್ಲರಿಗೂ ಮಕ್ಕಳಿಗೆಲ್ಲ ಕಟ್ಟೋಣ ಅಂಥೇಳಿ ಒಂದು 5 ಮಾಡ್ಕೊಂಡು ಬಂದಿದ್ದೆ. ಅಕ್ಕನ ಮಗಳಿಗೆ ಫಸ್ಟ್ ಕಟ್ಬಿಡೋಣ ಅಂಥೇಳಿ ಕಟ್ತಾಯಿದ್ದೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಋತ್ವಿಕ್ ತುಂಬ ಅಳ್ತಿದ್ದ, ಹಂಗಾಗಿ ಅವ್ರ ಅಪ್ಪನ ಕೂಡ ಕಳಿಸಿದ್ದೆ. ಬಟ್ ತುಂಬ ನೆರಳಿದ್ದು ಇರೋ ಕಡೆ ಕರ್ಕೊಂಡು ಹೋಗೋಣ, ತುಂಬ ಬಿಸಿಲಿದೆ, ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ. ಅಲ್ಲಿ ಪೂಜೆ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಬಿಸಿಲಿತ್ತು. ಅದಕ್ಕೆ ಬೇಗ ಬೇಗ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಇನ್ನು ಎಲ್ರಿಗೂ ಕೈಗೆ ದಾರ ಕಟ್ಟಿ ಹೂವು ಕಟ್ಟಿ ಪೂಜೆ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೆ. ನನಗೆ ಆ್ಯಕ್ಚುಲಿ ಲೋಕಿ ರೇಗಿಸ್ತಾಯಿದ್ರು ಎದುರುಗಡೆ ನಿಂತ್ಕೊಂಡು, ಹುಷಾರು ಬಿದ್ಗಿದ್ದು ಹೋಗ್ಬಿಟ್ಟೀಯ ಅಂಥೇಳಿ. ಯಾಕೆ ಅಂತ ಹೇಳಿದ್ರೆ ಈಗ ಸ್ವಲ್ಪ ದಿನದ ಮಟ್ಟಿಗೆ ಹುಷಾರಿರಲಿಲ್ಲ ಅಂತ ನಿಮಗೆಲ್ಲ ಗೊತ್ತಲ್ಲ. ಸೊ ಹಾಗಾಗಿ ಅವನು ಕೂಡ ರೇಗಿಸ್ತಾ ಇದ್ದ. ಇವಳು ಅಕ್ಕನ ಮಗಳು ಬಿಸಿಲು ಅಂತ ಹೋಗ್ಬಿಟ್ಟಿದ್ಲು, ಮತ್ತು ಅವಳು ಬರೋವರೆಗೂ ವೆಯ್ಟ್ ಮಾಡಿ ಅವಳಿಗೂ ಕೂಡ ದಾರ ಕಟ್ಟಿ ಬಾ ಪೂಜೆ ಮಾಡು ಅಂಥೇಳಿ ಅವಳನ್ನೂ ಕರ್ಕೊಂಬಂದೆ. ಯಾಕೆಂದರೆ ನಾಗರು ಮಾಡೋವರೆಗೂ ಉಪವಾಸ ಇರಬೇಕಲ್ಲ, ಏನೂ ತಿನ್ನೋಂಗಿಲ್ಲ. ಮಕ್ಕಳು ಆಗಲೇ ಸುಸ್ತಾಗ್ಬಿಟ್ಟಿದ್ರು, ಅವ್ರಿಗೆಲ್ಲ ಬಿಸಿಲು ಒಂದು ಕಡೆ ಆದರೆ ಏನು ತಿಂದಿಲ್ಲ ಅನ್ನೋದೊಂದು ಕಡೆ ಟೆನ್ಷನ್ ಇತ್ತು. ಇನ್ನು ಎಲ್ಲ ರೆಡಿ ಮಾಡಿ ಅಕ್ಷತೆ ಕೂಡ ಇಟ್ಕೊಂಬಿಡಿ ಅಂತ ಹೇಳ್ತಾಯಿದ್ರು ಅತ್ತೆ. ಅಕ್ಷತೆ ಕೂಡ ಎಲ್ರಿಗೂ ಒಬ್ಬೊಬ್ರಿಗೆ ಇಡೋಣ ಅಂಥೇಳಿ ಇಡ್ತಾಯಿದ್ದೆ. ಮಕ್ಕಳಂತೂ ಮುಂದೆ ಬರೋಕ್ಕೆ ಇದು ಮಾಡ್ತಾಯಿದ್ರು, ಯಾಕೆಂತ ಹೇಳಿದ್ರೆ ಅಷ್ಟು ಬಿಸಿಲಿತ್ತು. ಇಲ್ಲೇ ಬಂದ್ಬಿಡು ಅಂತೆಲ್ಲ ರೇಗಿಸ್ತಾಯಿದ್ರು. ಅದು ತುಂಬ ಬಿಸಿಲಿದೆ, ನಮಗೆ ಬಿಸಿಲು ತಡೆಯೋಕ್ಕಾಗ್ತಿರ್ಲಿಲ್ಲ, ಇನ್ನು ಮಕ್ಳು ಹೆಂಗೆ ತಡೀತಾರಲ್ಲ. ಸೊ ಪೂಜೆ ಎಲ್ಲ ಮುಗಿಸಿ ಋತ್ವಿಕ್ಗೂ ಕೂಡ ಎಲ್ಲ ಅರಿಶಿನ ಕುಂಕುಮ ಮತ್ತು ಅಕ್ಷತೆ ಎಲ್ಲ ಇಟ್ಟು ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ಏನಪ್ಪ ಕೇಳ್ಕೊಳೋದು ಅಂದರೆ ಮಕ್ಕಳಿಗೆ ಏನು ತೊಂದರೆ ಆಗ್ದಂಗೆ ನಾಗಪ್ಪ ಕಾಪಾಡು ಅಂತ ಕೇಳ್ಕೊಳೋದಷ್ಟೇ. ಸೊ ಇವಾಗಿನ ಇದರಲ್ಲಿ ಏನು ಕೇಳ್ಕೊಳಕ್ಕಾಗುತ್ತಲ್ವ, ಎಲ್ರಿಗೂ ಆಯುಷ್ಯ ಆರೋಗ್ಯ ಇದ್ದರೆ ಸಾಕು, ಇನ್ನೆಲ್ಲ ತಂತಾನೇ ಬರುತ್ತೆ. ಇವಾಗ ಯಾರಿಗೆ ಏನಾಗುತ್ತೋ ಅನ್ನೋ ಭಯ, ಹಂಗಾಗಿ ಪೂಜೆ ಅಂತೂ ಸುಸೂತ್ರವಾಗಿ ಆಯಿತು. ಇನ್ನು ಇಲ್ಲಿಂದ ಪೂಜೆ ಮುಗಿಸಿ ನಾವು ನೆಕ್ಸ್ಟು ಹೊರಡಬೇಕಾಗಿದ್ದಿದ್ದು ಬಸವಣ್ಣಂಗೆ ಪೂಜೆ ಮಾಡೋಕ್ಕೆ ಹೋಗಬೇಕು. ಅದು ಆ್ಯಕ್ಚುಲಿ ನಮ್ಮ ತಾತ ಅವರು ಇದ್ದಾಗ ಒಂದು ಮನೇಲೇ ಸಾಕಿದ್ದು ಹಸು ಸತ್ತೋಗಿತ್ತಂತೆ, ಅದಕ್ಕೆ ಪೂಜೆ ಬಿಟ್ಬಿಟ್ಟಿದ್ರು. ಈಗ ರೀಸೆಂಟಾಗಿ ನಮಗೆ ಯಾರೋ ಹೇಳಿದ್ರು, ನೀವು ಅದನ್ನು ಆ ಪೂಜೆ ಮಾಡೋದು ಬಿಟ್ಬಿಟ್ಟಿದ್ದೀರ, ಅದನ್ನು ಮಾಡಬೇಕು ಅಂತ. ಸೊ ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಹೋಗೋಣ ಅಂದ್ಕೊಂಡ್ವಿ. ಪೂಜೆ ಸ್ಟಾರ್ಟ್ ಮಾಡೋಣ ಅಂತಂದರೆ ಬೆಂಕಿ ಪೊಟ್ಟಣನ ಎಲ್ಲ ತೊಗೊಂಡು ಬಂದು ಬೆಂಕಿ ಪೊಟ್ಟಣನೇ ಮರ್ತೋಗ್ಬಿಟ್ಟಿದ್ವಿ. ಅತ್ತೆ ರೇಗಿಸ್ತಾಯಿದ್ರು, ಹಾಂ ಸಖತ್ತಾಗಿ ಬಂದಿದ್ದೀರಾ ಅಂಥೇಳಿ. ಇನ್ನು ನಾವು ಕೂಡ ಇನ್ನೇನು ನಮ್ಮದು ಅದೇ ಮಿಸ್ಟೇಕ್ ಇತ್ತಲ್ಲ, ಹಾಗಾಗಿ ನಾವು ಹೌದು ಅಂತ ನಾವು ನಗ್ತಾಯಿದ್ವಿ. ಆಮೇಲೆ ನಮ್ಮ ಚಿಕ್ಕತ್ತೆ ಮಗ ಹೋಗಿ ತೊಗೊಂಡು ಬಂದ. ತೊಗೊಂಡು ಬಂದಮೇಲೆ ಹಚ್ತಾಯಿದ್ದ. ಬಿಸಿಲಿಗೆ ಎಲ್ಲಿ ಹಚ್ಚಿದ್ರೆ ಹುಲ್ಲೆಲ್ಲ ಸುಟ್ಟೋಗ್ಬಿಡುತ್ತೋ ಅಂತ ಹೇಳಿ ನೋಡ್ಕೊಂಡು ಹಚ್ಚೋಣ ಅಂಥೇಳಿ ಹಚ್ತಾಯಿದ್ವಿ. ಯಾಕೆಂತ ಹೇಳಿದ್ರೆ ತುಂಬ ಬಿಸಿಲಿದೆ, ಎಲ್ಲಿ ಏನಾಗುತ್ತಪ್ಪ ಅನ್ನೋ ಅಷ್ಟು ಬಿಸಿಲಿದೆ. ಒಂದು ಸ್ವಲ್ಪ ಹಚ್ಚಿದ್ರೆ ಸಾಕು, ಅದು ಬದೆ ಮೇಲೆಲ್ಲ ಹುಲ್ಲೆಲ್ಲ ಒಣಗಿರುತ್ತಲ್ಲ, ಹತ್ಕೊಂಡ್ಬಿಡುತ್ತೆ. ಆಮೇಲೆ ಅಕಸ್ಮಾತ್ ಹುತ್ತದ ಹತ್ರ ಸುತ್ತಲೂ ಹತ್ಕೊಂಡ್ಬಿಟ್ರೆ ಕಷ್ಟ ಅಲ್ವಾ, ಹಾಗಾಗಿ ಒಂದು ಸೈಡ್ ಹಳ್ಳ ಮಾಡಿಬಿಡೋಣ, ಹಳ್ಳ ಮಾಡಿ ಇಡೋಣ ಅಂಥೇಳಿ ಹಳ್ಳ ಮಾಡಿ ಇಡ್ತಾಯಿದ್ವಿ. ನಮ್ಮಿಂದ ಪಾಪ ಅಲ್ಲ, ಇನ್ ಕೇಸ್ ಏನಾದರೂ ಹುತ್ತದಲ್ಲಿ ಹಾವಿದ್ದರೆ ಅದಕ್ಕೂ ಬಿಸಿ ತಾಗುತ್ತಲ್ವ, ಅದು ಇನ್ನೂ ದೋಷ ಆಗಿಬಿಟ್ರೆ ಕಷ್ಟ. ಹಾಗಾಗಿ ಕೆಳಗಡೆ ಹುತ್ತದಿಂದ ಕೆಳಗಡೆ ಹೊಲದಲ್ಲಿ ಇಟ್ಬಿಡೋಣ ಅಂಥೇಳಿ ಹೊಲದಲ್ಲಿ ಒಂದು ಇದ್ರ ಮೇಲೆ ಇಟ್ಟು ಪೂಜೆ ಮಾಡ್ತಾಯಿದ್ವಿ. ಇನ್ನು ನಮ್ಮ ಪೂಜೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಮ್ಮ ಅತ್ತೆ ಕೂದಲೆಲ್ಲ ಎತ್ತಾಕೊಂಬಿಡು ಅಂತ ಹೇಳ್ತಾಯಿದ್ರು. ಇನ್ನು ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ವಿ. ಇವಾಗ ಪೂಜೆ ಸ್ಟಾರ್ಟ್ ಮಾಡಿ ನಾನು ಕೂಡ ಎಲ್ಲ ಪೂಜೆ ಮುಗಿಸಿ ಎಲ್ಲ ದೇವ್ರನ್ನ ಕೇಳಿಕೊಂಡು ಕಾಯಿ ಒಡೆಯೋಣ ಅಂತ ಹೋಗ್ತಿದ್ದೆ. ಆ್ಯಕ್ಚುಲಿ ಕಾಯಿ ನಾನು ತುಂಬ ಕಲ್ಲಲ್ವ, ತುಂಬ ಶಕ್ತಿ ಬಿಟ್ಟು ಹೊಡಿಬೇಕೇನೋ ಅಂಥೇಳಿ ಹೊಡಿತಾಯಿದ್ದೆ. ಅದು ಸಣ್ಣ ಕಾಯಾಗಿರೋದ್ರಿಂದ ಸುಮ್ಮನೆ ಹಿಂಗೆ ಅಂದ ತಕ್ಷಣ ಒಡೆದೋಯ್ತು. ನಮ್ಮ ಮನೆಯವ್ರು ಏನು ಶಕ್ತಿಯಾಗಿ ಹೊಡೆದ್ಬಿಟ್ಟೆ ಕಾಯಿ ಅಂತ ರೇಗಿಸ್ತಾಯಿದ್ರು ನನ್ನ. ಯಾಕೆಂದರೆ ಮನೇಲಿ ಯೂಶ್ವಲಾಗಿ ಎಲ್ಲ ಅವರೇ ಒಡೆದು ಕೊಡೋದು. ಹಂಗೆ ಹೊಡಿಬೇಕೇನೋ, ಅವ್ರು ಹೊಡಿಬೇಕಾದ್ರೆ ಸ್ವಲ್ಪ ಜೋರಾಗಿ ಹೊಡಿತಾರಲ್ಲ, ಹಾಗೆ ಹೊಡಿಬೇಕೇನೋ ಅಂತ ನಾನು ಹಂಗೆ ಹೊಡೆದೆ. ಹೊಡೆದ ತಕ್ಷಣ ಒಂದೇ ಏಟಿಗೆ ಅದು ಎರಡು ಪೀಸ್ ಆಯಿತು. ಅವ್ರು ರೇಗಿಸ್ತಾಯಿದ್ರು ನನ್ನ, ಅಂತೂ ಇಂತೂ ಕಾಯಿ ಒಡೆದ್ಬಿಟ್ಟೆ ಅಂಥೇಳಿ. ಸೊ ಫೈನಲಿ ಕಾಯೆಲ್ಲ ಒಡೆದು ಪೂಜೆ ಮಾಡಿ 3 ರೌಂಡ್ ಬರಬೇಕು. ನಾವು ಆವಾಗಲೇ ನೀವು ನೋಡಿದ್ರಿ ನೀರು ಯಾವ ರೀತಿ ಹಾಕ್ತೀವೋ ಅದೇ ಥರನೇ ನಾವು ಕಡ್ಡಿನೂ ಅಷ್ಟೇ 3 ರೌಂಡ್ ಬರ್ತೀವಿ. 3 ರೌಂಡ್ ಬಂದು ಪೂಜೆ ಎಲ್ಲ ಮುಗಿಸಿ ನಮ್ಮ ಮನೆಯವ್ರಿಗೆ ಎಲ್ಲರೂ ಒಂದೊಂದು ಕಡ್ಡಿ ಇಟ್ಕೊಂಡು ಒಂದೇ ಸಲ ಪೂಜೆ ಸ್ಟಾರ್ಟ್ ಮಾಡಿದ್ವಿ. ಇನ್ನು ನಾನು, ನಮ್ಮ ಚಿಕ್ಕತ್ತೆ, ನಮ್ಮ ಚಿಕ್ಕತ್ತೆ ಸೊಸೆ, ನನ್ನ ಮಗಳು, ನನ್ನ ಅಕ್ಕನ ಮಗಳು, ನನ್ನ ಮಗ ಮತ್ತು ನಮ್ಮ ಮನೆಯವರು ಎಲ್ಲ ಬಿಸಿಲಿರೋದ್ರಿಂದ ಅವ್ರೊಂದು ಕಡೆ ಇದ್ದರು. ಈಗ ಬಂದು ಎಲ್ಲ ಪೂಜೆ ಮುಗಿಸಿದ್ರು. ಲಾಸ್ಟಲ್ಲಿ ಪೂಜೆಗೆ ಮಾತ್ರ ಬಂದರು ಅವರು.
ಈ ಥರ ನಮ್ಮೂರಲ್ಲಿ ನಾವು ಹಬ್ಬ ಸ್ಪೆಷಲಾಗಿ ಮಾಡ್ತೀವಿ. ಯಾರ್ಯಾರ ಊರಲ್ಲಿ ugadi ಹಬ್ಬ ಯಾವ್ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ ನನಗೆ. ಯಾಕೆ ಅಂತ ಹೇಳಿದ್ರೆ ಒಂದೊಂದು ಊರಲ್ಲೂ ಒಬ್ಬೊಬ್ಬರು ಒಂದೊಂದು ಥರ ಅವ್ರದ್ದೇ ಆದಂಥ ಪದ್ಧತಿ ಇರುತ್ತೆ. ಈಗ ನಮ್ಮೂರಲ್ಲಿ ಆಲ್ಮೋಸ್ಟ್ ಎಲ್ಲರೂ ನಮ್ಮ ಅಂದರೆ ಹಾಸನ ಸೈಡು ನಾಗರ ಹಬ್ಬ ಮಾಡ್ತೀವಿ. ಕೆಲವೊಂದೊಂದು ಕಡೆ ugadi ಹಬ್ಬದ ದಿನ ಒಂದೊಂದು ಸ್ಪೆಷಲ್ ಇರುತ್ತೆ. ಒಬ್ಬೊಬ್ಬರು ಊರಲ್ಲೂ ಒಂದೊಂದು ಸ್ಪೆಷಲ್ ಇದ್ದೇ ಇರುತ್ತಲ್ವ, ಅವ್ರವ್ರ ಊರಲ್ಲಿ ಯಾವ್ದು ಇರುತ್ತೆ ಅಂಥೇಳಿ. ಈಗ ಲಾಸ್ಟಿಗೆ ನಾವು ಪೂಜೆ ಮುಗಿಸಿ ಹಾಲು ಹುಯ್ತಾ ಇದ್ದೀವಿ. ಪಾಪು ಕೈಯಲ್ಲಿ ಊಹಿಸೋಣ, ಮಕ್ಳಿಗೋಸ್ಕರ ಮಾಡೋದ್ರಿಂದ ಮಕ್ಳ ಕೈಯಲ್ಲೇ ಮಾಡಿಸೋಣ ಅಂಥೇಳಿ ನಾನು, ನಮ್ಮ ಮನೆಯವರು, ಋತ್ವಿಕ್ ಮಾಡ್ತಾಯಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಅವನು ಒಬ್ಬನಿಗೆ ಉಯ್ಯೋಕ್ಕಾಗಲ್ವಲ್ಲ, ಹಾಗಾಗಿ ಋತ್ವಿಕ್ ಕೈಯಲ್ಲಿ ಇಬ್ಬರು ಇಟ್ಕೊಂಡು ಊಹಿಸ್ತಾ ಇದ್ದೀವಿ. ಇನ್ನು ನನ್ನ ಮಗಳು ಕೂಡ ಮಮ್ಮಿ ನಾನು ಅಂತ ಕೇಳ್ತಾಯಿದ್ಲು. ಫಸ್ಟ್ ಇವನ ಕೈಯಲ್ಲಿ ಊಹಿಸ್ಬಿಡೋಣ ಅಂಥೇಳಿ ಊಹಿಸ್ತಾ ಇದ್ದೆ. ಈಗ ಎಲ್ಲರೂ ಕೂಡ ಹಾಲೆರೆದು ಅಕ್ಕನ ಮಕ್ಕಳು, ಅತ್ತೆ ಮಗ, ಮತ್ತು ನಾನು, ನನ್ನ ಮಗಳು, ನಮ್ಮ ಅಕ್ಕನ ಮಗಳು ಇನ್ನೊಬ್ಬಳು ಯಾಕಪ್ಪ ಮಾಡ್ತಿಲ್ಲ ಅಂತ ಹೇಳಿದ್ರೆ ಅವರು ಊರಲ್ಲಿ ಮಾಡಿರ್ತಾರೆ, ಮತ್ತು ಏನಪ್ಪ ಅವ್ರ ಕಡೆ ಹೆಂಗಿರುತ್ತೋ ಅಂತ ಹೇಳಿ ನಾನು ಮಾಡಿಸ್ಲಿಲ್ಲ. ಈಗ ಹಾಲು ಉಯ್ಯೋದಲ್ವ, ಏನೂ ಆಗಲ್ಲ ಬಾ ಅಂತ ಹೇಳಿ ಅವಳನ್ನೂ ಜೊತೆಯಲ್ಲೇ ಇಟ್ಕೊಂಡು ಹಾಲು ಉಯಿಸ್ತಾ ಇದ್ದೀನಿ. ಅವ್ರಿಗೆ ಭಯ, ಎಲ್ಲಿ ಹುತ್ತ ಹಾವಿರುತ್ತೆ, ಯಾಕೆಂದರೆ ಟಿವಿಗಳಲ್ಲಿ ನೋಡಿರ್ತಾರಲ್ಲ, ಹಾಗಾಗಿ ಅವ್ರು ಜಾಸ್ತಿ ಹೆದರ್ತಾ ಇದ್ದಾಳೆ ನಮ್ಮ ಎರಡನೇ ಅಕ್ಕನ ಮಗಳು. ಸೊ ನಡಿ ನಾನೇ ಬರ್ತೀನಿ ಅಂತ ಹೇಳಿ ಹುತ್ತಕ್ಕೆ ಕೈ ಹಿಡಿಸ್ಕೊಂಡು ಹಾಲು ಉಯಿಸ್ತಾ ಇದ್ದೀನಿ ಅವ್ರ ಕೈಯಲ್ಲೂ ಕೂಡ. ಮಕ್ಳಿಗೆ ಭಯ ಇದ್ದಾಗ ಯಾಕೆ ಬೇಕು, ನಮ್ಮ ಕೇರ್ಫುಲ್ಲಲ್ಲಿ ನಾವಿರೋದು ಬೆಟ್ರಲ್ವಾ. ಸೊ ಹಾಗಾಗಿ ಅವ್ರ ಕೈಯಲ್ಲಿ ಎಲ್ಲ ಊಯ್ದುಬಿಟ್ಟು 3 ಸತಿ ಖಾಲಿ ಮಾಡಿ ಅಂತ ಹೇಳಿ, ಹಂಗಾಸು ಹೋಗಿ ಅಂತ ಹೇಳಿ ಅವ್ರನ್ನ ಕಳಿಸ್ದೆ. ಈಗೇನಪ್ಪ ಅಂತ ಹೇಳಿದ್ರೆ, ಎಲ್ಲ ನಾವು ಆವಾಗಲೇ ಹೇಳಿದ್ನಲ್ಲ ನಾವೇನು ತಂದಿದ್ದೀವಿ ಅಂತ, ಅಂದರೆ ಅಕ್ಕಿ ಮತ್ತು ಬೆಲ್ಲ ಮತ್ತು ಕಪ್ಪು ಎಳ್ಳು ಎಲ್ಲ ಹಾಕಿ ನೆನೆಸಿಟ್ಟಿರ್ತೀವಲ್ಲ, ಅದನ್ನು ಹಾಕಿ ಕಲಸ್ಬಿಟ್ಟು ಎಲ್ಲರಿಗೂ ಕೊಟ್ಬಿಡ್ತೀವಿ. ಯಾಕೆಂತ ಹೇಳಿದ್ರೆ ಏನೂ ತೊಗೊಂಡು ಹೋಗಂಗಿಲ್ವಲ್ಲ ರಿಟರ್ನು, ಹಾಗಾಗಿ ಅದೇನು ತೊಗೊಂಬಂದಿದ್ದೀವಿ ಅದನ್ನು ಮನೆಗೆ ಸ್ವಲ್ಪ ಇಟ್ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಕೊಡ್ತಾಯಿದ್ದೀನಿ. ಎಲ್ಲ ಹೊಟ್ಟೆ ಹಸ್ಕೊಂಡಿದ್ರಲ್ಲ, ಹಾಗಾಗಿ ಯೂಶ್ವಲಾಗಿ ಚೆನ್ನಾಗಿದ್ದಾಗ ಅದನ್ನು ಕೊಟ್ಟರೆ ಯಾರೂ ತಿನ್ನಲ್ಲ. ಈಗ ಹೊಟ್ಟೆ ಹಸ್ಕೊಂಡಿದ್ರಲ್ಲ, ಎಲ್ಲರಿಗೂ ಕೊಟ್ಟಿದ ತಕ್ಷಣ ಅದೇ ಮೃಷ್ಟಾನ್ನ ಅನ್ನೋ ಥರ ಆಗ್ಬಿಟ್ಟಿದೆ. ಅದಕ್ಕೆ ಹೇಳೋದು ಫ್ರೆಂಡ್ಸ್, ಮನುಷ್ಯನಿಗೆ ಹೊಟ್ಟೆ ಹಸ್ದಾಗಲೇ ಹಸಿವಿನ ಬೆಲೆ ಗೊತ್ತಾಗೋದು ಅಂತ. ತುಂಬ್ದಾಗ ಕೊಟ್ಟರೆ ನಾನೇ ಆದರೂ ಅಷ್ಟೇ, ತುಂಬ್ದಾಗ ಕೊಟ್ಟರೆ ಕೊಬ್ಬಾಡ್ತೀವಿ. ಇವಾಗ ನೋಡಿ, ಅದನ್ನು ಕೊಟ್ರೇ ಅಲ್ಲೇ ಹೊಲದಲ್ಲಿ ಬಿಸಿಲಿಗೂ ಅದಕ್ಕೂ ಅಲ್ಲೇ ಹಾಕಿಸ್ಕೊಂಡು ಹಾಕಿಸ್ಕೊಂಡು ಮಕ್ಕಳು ತಿಂತಾಯಿದ್ರು. ನಾನೇ ಬೇಡ ನಡೀರಿ ಸಾಕು ಅಂತ ಹೇಳಿ ಇದು ಮಾಡ್ತಿದ್ದೆ. ಸೊ ಇನ್ನು ಇಲ್ಲಿಂದ ಪೂಜೆ ಮುಗಿಸಿ ನಾವು ಇನ್ನು ಮನೆಗೆ ಹೊರಟ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತು. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಾವು ಪೂಜೆ ಮಾಡಿದಾಗ ರಿಟರ್ನ್ ತಿರ್ಗಾ ಹಿಂದೆ ತಿರುಗಿ ನೋಡಲ್ಲ, ನೋಡಬಾರ್ದು ಅಂತ ಹೇಳಿದ್ದಾರೆ. ರೀಸನ್ ನನಗೂ ಕೂಡ ಗೊತ್ತಿಲ್ಲ, ನಾವು ಕೂಡ ನೋಡಲ್ಲ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you all.